ಕಡಲ ದಾಟಿ ಬಂದ ಕುದುರೆ ಏರಿ ಬಂದ, ಕಡಲ ದಾಟಿ ಬಂದ ಕುದುರೆ ಏರಿ ಬಂದ, ನಿನ್ನ ಹೃದಯದ ಚೋರ ಚೆಲುವ ರಾಜಕುಮಾರ, ಚೆಲುವ ರಾಜಕುಮಾರ. ಅಲ್ಲಿ ನೋಡಿ ಒಬ್ಬ, ಈ ನಾಟಕಕ್ಕೆ ನಾನೇ ಸುಬ್ಬ. ಯಾರಿಗಾದ್ರೂ ಮದುವೆ ಮಾಡೋದು ಬೇಕು. ಈ ಸೈಕಲ್ ರಿಪೇರಿ ಮಾಡೋರಿಗೆ ಯಾವತ್ತೂ ಮದುವೆ ಮಾಡಬಾರ್ದು. ಯಾಕೆ ಕೇಳಿದ್ರೆ, ನಮ್ಮ ದೋಸ್ತ ಭಾಳ ದಿವಸದಿಂದ ಮದುವೆ ಮಾಡದೆ ಹಾಗೆ ಇದ್ದ. ಅವಂಗೆ ಹೆಣ್ಣು ನೋಡ್ಬೇಕಂದ್ರೆ ಭಾಳ ಕಷ್ಟಪಟ್ಟು ಒಂದು ಹೆಣ್ಣು ನೋಡಿ ಮೋದಿ ಮಾಡಿದ್ರು ಅವಂಗೆ. ಹೌದಮ್ಮ, ಮೋದಿ ಮಾಡ್ದೆ ರಾತ್ರಿಗೆ ಇರ್ತಿದಲ್ಲ ಮಾರನೇ ದಿವಸ ಅವನಿಗೆ ಬರೀ ಮಳ್ಳು, ಬರೀ ಪಂಚರಿಂದ ಬಿಟ್ಕ ಬಾಕಿ ಎಂತ ಹತ್ತದು ಮಾತಾಡೋದಿಲ್ಲ ಅವ. ಅವನ ಕೆಲಸನೇ ಅಂತದು, ಬರೀ ಕೆಲಸದ ಹೇಳುದವ. ನಾನು ಹಂಗೆ ಪಂಚರ್ ತೆಗಿತಿ, ಹಿಂಗೆ ತೆಗಿ ಪಂಚರ್ ತೆಗಿತಿ, ಬರೀ ಡಮ್ಮು ಹಂಗೆ. ಅವ ಹಾಳಾಗಿ ಹೋಗ್ಲ ಅವ ಹಂಗೆ. ಕಡೆಗೆ ಪಂಚರ್ ಎಲ್ಲ ಆದ್ ರಾತ್ರಿಗೆ ಇವಂಗೆ ಶುರು ಮಾಡಿದ್ರು ಪಾಪ, ಏ ನಿಂದೆ ಪಾಳೆ ನೀವು ಒಳಗೋಗೋ, ನಿಂದೆ ಪಾಳೆ ನಿಂದ ಒಳಗೋಗೋ. ಕಡೆಗೆ ಒಳಗೆ ಹೋದ್ಮೇಲೆ ತಡ ಮಾಡಲಿಲ್ಲ. ಈ ಬಡ್ಡಿ ಮಗ ಗದೀತಲ್ಲ, ಒಂದು ಬುಟ್ಟೆಲೆ ಒಂದು ಕೊಡ ನೀರು ಹಾಕೊಂಡೆ ಹಿಂಟಿ ಕುಡಿಸ್ಬಿಟ್ಟ. ಆ ಹಿಂಗೆ ಐತಲ್ಲೇ ಹಾಳಾಗಿ ಹೋಗೋದು. ಏ ಹಿಂಟಿ ಕೇಳ್ತು, ನೀವೇನ್ ಮಾಡ್ತೀರಿ ಈ ರಾತ್ರಿಯಲ್ಲಿ ನಂಗೆ ಬುಟ್ಟೆಲಿ ನೀರು ಹಂಗೆ ಕುಡಿಸ್ತೀವಿದ್ದೀರಲ್ಲ ಅಂತು. ನಂಗೆ ರಾತ್ರಿಗೆ ಪಂಚರ್ ಆದ ತೂತ್ ಕಾಣೋದಿಲ್ಲ, ಅದಕ್ಕೆ ನೀರಲ್ಲಿ ಕುಡಿಸ್ತೀವಿ ಅಂತ. ಅವಾಗ ಒಂದು ತೆಗೆದು ಕೊಟ್ಟಿದ್ ನೋಡು. ಅಲ್ಲಿಂದ ಸೀದಾ ಹೋದ ಗೋವಾನೇ ಹೋದೆ. ಗೋವಾ ಹೋಗ್ತೆ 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 ಟ್ರೈನ್ ಮೇಲೆ ಚಂದ ಫಿಗರ್ ಮಾಡೆ, ನಾ ಬಿಟ್ರು ಮಡ್ಡಮ್ಮ ಬಿಡುದಿಲ್ಲ ಅಂತ ಫಿಗರ್ ಹಾಳು ಹೋಗ್ಯದು. ಆ ನಮ್ನಿ ಮಾಡ್ಕೊ ಕೂತಿದ್ದು. ನಾನು ಕಡೆ ತಡ ಮಾಡಲಿಲ್ಲ, ಟೀ ಶರ್ಟ್ ನೋಡ್ತೆ ಕೂತೆ. ಆ ಟೀ ಶರ್ಟ್ ಮೇಲೆ ಬಿ ಎಂ ಡಬ್ಲ್ಯೂ ಕಾರ್ ತಗೋದು. ನಾವು ಸಹ ಎಲ್ಲ ಎತ್ತಿನ ಗಾಡಿ ಅಂಗಡೆಲ್ಲ ಕೂತವ್ರು, ನಾವು ಬಿ ಎಂ ಡಬ್ಲ್ಯೂ ಗಾಡಿ ಕುಳಿದಿತ್ತ ನೋಡ್ಕೊಂಡದಟ್ಟೆ. ನೋಡ್ತಿ ನೋಡ್ತೀಯ ಇದಕ್ಕೆ ಯಾವ ನಮ್ಗೆ ಸಿಟ್ಟು ಬಂತು. ಬೇವರ್ಷಿ ಬಾರ್ನೆ ಅವಾಗಂದ್ರೆ ನಾನು ಕಾರಿಗೆ ನೋಡ್ತೀವಿ ಯಾಕೆ ಕೇಳ್ತು. ನಾನು ಕಾರಿಗೆ ನೋಡಿದ್ರೆ ನೀ ಕೊಟ್ರೆ ಎರಡು ಸಲ ವಾರ ನೋಡ್ತಿಕ ಹೋಗ್ಲಿ ಕೇಳಿದೆ. ಆ ಬೇವರ್ಷಿ ಮಗಲಂದೆ ಕೊಟ್ಟಿದ್ ನೋಡು, ಸೀದಾ ಇಲ್ಲೇ ಬಂದ್ಬಿಟ್ಟೆ. ಆಗ್ಲೇ ಈ ಊರಿಗೆ ನಾನು ಸುಬ್ಬ, ಹಾಳು ಮಕ್ಕಳು ಹಾಳ ಹೋಗ್ಲಿ, ಒಂದೆರಡು ಮಕ್ಕಳು ಅಪ್ಪ ಇಲ್ಲ ನಾನು, ಏಳು ಮಕ್ಕಳಪ್ಪ, ಎಂಟೇ ಬೇಕಂತ ಹೇಳ್ತಿದ್ದು ನಮ್ಮ ಮನೆಗೆ ಮುಗಿಯಾಗಿ ಹೆಂಗಾಗೋದದು ನೋಡುವ. ನನ್ನ ಕೆಲಸ ಒಬ್ಬ ಬೇವರ್ಷಿ, ನಾ ಮಾಡ್ಕಿಂತ ನನ್ನ ಮನೇಲಿ ಅವ್ನು ಮಾಡೋದು ಹೆಚ್ಚಾಗಿ ಕೆಲಸ. ಹಾ
ಹಾ ಅಣ್ಣ,
ಅಲ್ಲ ಬಡ್ಡಿ ಮಗನೇ, ಯಾವಾಗ ನೋಡಿದ್ರು ನಾನು ಫಸ್ಟ್ ಬಂದು ನೀ ಬರುದಿಲ್ಲ, ನಮ್ಮನೆ ಸಾಹುಕಾರ ನೀನು,
ನೀವು ಸಾಹುಕಾರಣ್ಣ, ನಾ ಬಡವ.
ಮತ್ತೆ ನಾ ಮಾಡ್ಕಿಂತ ಕೆಲಸ ನೀನ್ ಹೇಗೆ ಮಾಡ್ತಿದ್ಯಲ್ಲ ಮನೇಲಿ?
ಕೂಲಿ ಕೆಲಸ ಅಣ್ಣ, ನಿಂಗೇನು ಗೊತ್ತಿತ್ತು?
ಏನ್ ಮಾಡೋದು ಅಂತದಣ್ಣ,
ನೀನು ನಿನ್ನಗಿಂತ ಹೆಚ್ಚು ಕೆಲಸ ನಂಗೆ.
ಏನ್ ಮಾಡ್ತಿದ್ದೀಯಣ್ಣ? ಕಪ್ಪಡಗೆಲ್ಲ ಸಾಕಾಗ್ತೀವಿ ಸತ್ಯ ನಾವು.
ಶಾಪಲ್ಲಿ ಎಣ್ಣೆ ಹಾಕೋದು ಹೆಚ್ಚು ಆಯ್ತು ನಾನು.
ಹಾ ಸೈಡ್ ಎಟ್ಟಿ ಹಾಕು, ಮತ್ತೆ ಎಲ್ಲ ಹಾಕು ಹೋಗ್ಬೇಡ.
ಹಾ,
ಹ್ಮ್ ಮತ್ತೆ ನಮ್ದೆಲ್ಲೈತು?
ಯಾರು
ನನ್ ನಂದು ಎಂಟನೇ ತೇರ್ ಮಾಡೋದು ಎಲ್ಲೈತು?
ಯಾವತ್ತವ?
ಅಯ್ಯೋ ಬಂದ್ಲು ಹನುಮಂತನ ಬಾಲ ತರ ನನ್ನ ಹಿಂದೆನೇ ಸಾಯ್ತಾಳ.
ಗಂಡ ದಂಡ ಪಿಂಡ.
ಐದು ಬೊಜ್ಜ, ಅಯ್ಯೋ ನಂಗೆ ಬಿಡುದಿಲ್ಲಪ್ಪ. ಎಂಟನೇದ್ರ ಮೇಲೆ ನಾನು ಕುತ್ರೆ ಮೇಲೆ ಕುತ್ಕೊಂಡು ನಾನು ಹೊಡಿಬೇಕೀಗ.
ಪೋಜು ಕೊಟ್ಟಾನೋ ಹುಡುಗ, ಪೋಸು ಕೊಟ್ಟಾನೋ, ಪೋಸು ಕೊಟ್ಟಾನೋ, ಫೋನ್ ನಂಬರ್ ಕೊಟ್ಟಾನೋ. ನಮ್ಮ ನಾಟಕದ ಮಾವ, ನಮ್ಮ ನಾಟಕದ ಮಾವ, ನಮ್ಮ ನಾಟಕದ ಮಾವ ಕಾಲಗೊಂದು ದಾರ ಕಟ್ಟ್ಯಾನೋ, ನಮ್ಮ ನಾಟಕದ ಮಾವ ಕೈಯಾಗೊಂದು ವಾಚು ಕಟ್ಟ್ಯಾನೋ. ಪೋಸು ಕೊಟ್ಟಾನೋ, ಫೋನ್ ನಂಬರ್ ಕೊಟ್ಟಾನೋ, ಪೋಸು ಕೊಟ್ಟಾನೋ, ಫೋನ್ ನಂಬರ್ ಕೊಟ್ಟಾನೋ. ನಮ್ಮ ಅತ್ತಿ ಮಗ, ನಮ್ಮ ಅತ್ತಿ ಮಗ, ನಮ್ಮ ಅತ್ತಿ ಮಗ ಕಾಲಗೊಂದು ದಾರ ಕಟ್ಟ್ಯಾನೋ, ನಮ್ಮ ಅತ್ತಿ ಮಗ ಕೈಯಾಗೊಂದು ವಾಚು ಕಟ್ಟ್ಯಾನೋ. ನಿನ್ನ ಹೆಣ ಎತ್ಲಿ, ನೀನು ಹೋಗೋದು ಬಂದು ಉಗ್ಗಿ ಉಂಡ್ಲಿ, ನನ್ನ ಸ್ವಾಟೆ ಲಾಟಿನ ಕಟ್ಲಿ, ನೀನು ಹುಡ್ದಾರ ಹರಿಲಿ. ಗಂಡ ನಿನ್ನ ದಂಡ ಪಿಂಡ ಒಯ್ದೊಂದು. ನೀ ಯಾ ಗಂಡನ ನೀನ? ನನ್ನ ಮನ್ಯಾಗ ಒಬ್ಬಾಕಿನ ಬಿಟ್ಬಿಟ್ ಬಿಟ್ಬಿಟ್ ಬಿಟ್ಬಿಟ್ಟು ಎಲ್ಲ ಅಡ್ಡಾಡಕತ್ತಿ ನೀನ.
ನಂಗೆ ಸಣ್ಣ ಪುಟ್ಟ ಕೆಲಸ ಇರ್ತಿದೆ, ನಾನು ಕುಟ್ಕುಡೆ ಮಾಡ್ಕಲ್ಲ ಮುಂದೆ ಬಂದು ಕುಳಿಬೇಕಾಗ್ತದೆ.
ನೋಡ, ನನಗ ಮಕ್ಕಳು ಬೇಕಂದ್ರ ಬೇಕು, ಮಕ್ಕಳು ಬೇಕ. ಮಕ್ಕಳು ಕೊಡತನ ನಾ ಹಿಂಗ ಅಡ್ಡಾಡಕ್ಕಿ.
ಇದು ಹಾಳಾಗಿ ಹೋಗ್ಲಿ, ಏಳಾಯ್ತು ಎಂಟನೇದು ಬ್ಯಾಡ ಅದು ಸಾಕು.
ನಾ ಕೊಡ್ಲಿ ನಾ ಕೊಡ್ಲಿ
ಏನ ನಿಮ್ಮ ಮೌನ ನೀ ಯಾರ್ಲೇ ಮಕ್ಕಳು ಕೊಡಕ?
ಅದೇ ನೀನ್ ಕೆಲಸ, ನಿಂಗೇನು ಕೆಲಸ?
ಮಕ್ಕಳು ಕೊಡ್ತಾನಂತ ನಿಮ್ಮ ಮೌನ.
ನಾವು ತೊಳೆದಿದ್ದು ನೀ ತೊಳೆದು ಸಾಕಾಗ್ತದೆ.
ಅವೇನ್ ಗಿಡದಾಗ ಜೋತ್ ಬಿದ್ದಿರ್ತಾವ ಹಿಂಗ ಹಿಡಿದು ತೆಗೆದು ಕೊಡಕ?
ಹಾಳಾಗೋಗ್ಲಿ ಅನ್ಸಾಯ್ಲಿ,
ಕೆಲಸ ಅಂದ್ರೆ ಕೆಲಸ ನಾನೇ ಮಾಡ್ಬೇಕು.
ನೀನೇ ಮಾಡು. ಅದಿರ್ಲಿ, ನೀನು ಮದುವೆ ಆಗಿದೆ ಇಲ್ಲ
ಗೊತ್ತಾ?
ಹಲೋ,
ಅದಕ್ಕೇನು ಗ್ಯಾರಂಟಿ?
ಆಯ್ತಾ?
ಏನ
ನೀನು ಮತ್
ಹೌದಾ? ಬಗ್ಗಿತಾ ಕೇಳಿದೆ.
ಶೇವಿ ತಿನ್ಬೇಕು ಮರಕ್ ಬಂದೇನ ಹಚ್ಚಿಕೊಂಡೇನೆ?
ಹಾ,
ಕೆಸಬಾಯಿ ನನ್ನ ಗಂಡವ, ನನ್ನ ಗಂಡನಂತೇಳಿ ಬಂದೇನಿ.
ಹುಡ್ಕ, ನೀ ಮಾತಾಡೋದಿಲ್ಲ, ಒಂದು ಹುಡ್ಕ ಸುಮ್ಮನೆ ನಿಂತ್ಕ.
ನಿಂತ ಬಾದಾಡಿ
ಏನು ನಚ್ಬಿಡ್ಲಿ.
ಮನ್ಷ ಮನುಷ್ಯ.
ಆ ನಾ ಮತ್ತೆ ಈ ಕಡೆ ಒಣ ಬನ್ಸುವೆ ಮಾಡಿದೆ.
ಹಾ,
ಅದು ಒಳಿಲಿ
ಸೋಯ್, ಯಾರನಾರ ತಡೋನಿ ರಾಣೆಬೆನ್ನೂರ್ ಹುಲಿನ ಮುಟ್ಟಿದ್ರ ಮಗನ ಬಲಿನ ನಿಂದ.
ರಾಣಿ ಬೇಕು.
ಬಾಯಾರಿ ಕುಡಿದೆ ವೈನು ಮಾರಿಯಲೇ ಬಿದ್ದೆ ನಾನು ಒಳಗೆ ಇಳಿದಾದ ಮೋಡಿನು ನೀನೇ ಬಂದು ಗುಮ್ಮು ನೀರು ಅವಸಬಾರಿನಲ್ಲಿ ಕೊನೆ ಟೇಬಲಲ್ಲಿ ನೀರು ಸೋಡಾ ಮಿಕ್ಸ್ ಮಾಡಿರುವೆ ಕೊಡಲು ತಡೆಯೇಕೆ? ಕುಡಿತಾ ಇದ್ದೆ ಕುಡಿತಾ ಇದ್ದೆ ಕುಡಿತಾ ಇದ್ದೆ ಕುಡಿತಾ ಇದ್ದೆ.
ಇನ್ನವನು ಎಣ್ಣೆ ಯಾವ ಕಲರ್ ಇರ್ತೈತೆ ಅಂತ ಗೊತ್ತಿಲ್ಲ ನಿನಗ? ಬಡ್ಡಿ ಮಗ ಯಾವ್ದ ಜ್ಯೂಸ್ ಹಾಕೊಂಬಂದ್ ನಮ್ಮ ಇದ್ರಿಗೆ ಎಣ್ಣೆ ಎಣ್ಣೆ ಅಂತ ಅಡ್ಡಾಡಕ.
ಇದು ಕುಡ್ದು ಬಂದ ಕಲರು.
ಯಾಕೆ ಕುಡಿದು ಬಂದ್ ಕಲರ್ ಅಲ್ಲದ, ಬ್ಯಾರೆದ್ರದ ಕಲರ್ ಲೇ ಅದ.
ಅದು ರೆಡ್ ಬುಲ್.
ಇದು ಕುಡ್ದು ಬಂದ ಕಲರ್ ಅದು.
ಅಂದ್ರೆ ನೀ ಇದನ್ನ ಹಿಡ್ಕೊಂಬಂದಿ
ಇದು ಕುಲ ಬೇಡ್ಕತ್ತಿ ಮರ್ಯಾದ ಜನ
ಸಿ ಅದನ್ನು ಕುಡಿಯಕತ್ತಿ ಈಗ ನೀನು.
ಪೆಟ್ರೋಲ್ ಯಾರು ಬಿಡ್ತಾರೆ ದಾನ ಧರ್ಮ ಅವ ಮುಂದೆ ನಾವು ಮುಂದೆ ಮಾಡ್ತಾ ಬಂದದ್ದು.
ನೋಡ, ನಂದೇನಿದ್ರು ನನ್ ಲೇ, ನೀ ಅಂತ ಗಂಡ ನಿನ್ನವನ ಆ ಅವನು ಬೇರೆದವನ ನನ್ನ ಪಕ್ಕಕ್ಕೆ ನಿಲ್ಲಿಸಿ ನೀ ಅಲ್ಲಿ ಹೋಗಿ ನಿಂತಿಯಲ್ಲ.
ಹಾ,
ಇಲ್ಲ, ನಿಜ ಹೇಳು.
ನನಗ್ ಗೊತ್ತ್ರಿ, ಅದಕ್ಕೆ ನನ್ನ ಮಕ್ಕಳಾಗೋಲ್ಲು. ನಾ ಹತ್ರ ಹೋದಾಗ ಹೋದಾಗ ಬೇರೆದವ್ರು ತಂದು ನಿಲ್ಲಿಸ್ತಾನ.
ಅದೇ ಹೇಳುದು ನಾ ಕೊಡ್ತೆ ಅಂತ.
ಏ ಹೋಗ, ನೀ ಏನ್ ಕೊಡ್ತಿ ಹೋಗ.
ಹೆಲ್ಪರ್ ಆದವನು ಹೆಲ್ಪರ್ ಕೆಲಸ ಅಷ್ಟೇ ಮಾಡು. ಮೇಲ್ ಮೇಲೆ ಹತ್ತುದು, ಕೆಳ ಕೆಳ ಕೆಳಗುದು, ಮಡ್ಗಿ ಸಹವಾಸ ಮಾಡುವುದೆಲ್ಲ ನಾವು.
ನೋಡಿಲ್ಲ ನೀನ್ ನನ್ನ ಸುದ್ದಿ ಬಂದಿ ಮುಂಗಾರು ಮಳೆ ಪಿಕ್ಚರ್ ನೋಡಿ ಇಲ್ಲ ಮಗನ, ನೀನು ಗಣೇಶನ್ ಕೆಡ್ದ ಕೆಡ ಮೇಲೆ ಕಾಲಿಟ್ಟು ಆ ಕಡೆ ಜಿಗದ್ ಹೊಡಕ ನೀ
ಹಾ,
ನಾ ಮನೆ ಕೊಡ್ತೆ, ಹೊಯ್ಕೊಂಡು ಹೋಗುವ ಬಾ.
ಬೈಕ್ ಅಂತ ಹೇಳಿ ಮೀನಾ ತಿಂದಿ ಏನೋ ಓಟ್ ಕಕ್ಕೊಂಡ್ಬಿಡ್ತೀನಿ ನೋಡ ಆಮ್ಯಾಕ.
ಅದು ಹೇಳಿ ನಿಜ ಹೇಳು, ನಿನ್ ಮದುವೆ ಆಗಿದೆಯೇನಿಲ್ಲ?
ಹಾಗೆ ನೀ
ನೀನ್ ನೋಡಿದ್ರೆ ಎಲ್ಲ ಗದ್ದೆ ನಿಲ್ಸಿ ಗೊಂಬೆ ಕಾಣಂಗಾಗ್ತಿ. ನಾವು ಸೀರೆಯಲ್ಲಿ
ಮಕ್ಕಳು ಕೊಟ್ಟಿ ಶೇ ಹೆಚ್ಚಿಗೆ ಮಾತಾಡ. ಮಕ್ಕಳು ಕೊಟ್ಟಿ ನೀ ನನಗ
ಮಕ್ಕಳು ಕೊಡೋದು ಆಗ್ಲಿಲ್ಲ, ಒಂದು ಮದುವೆ ಆಗಿಲ್ಲ ಅಂತ ಕಾಣಿಸ್ಕೊಂಡು ನಿನ್ ಸೀರೆ ಯಾರಿಗೆ ಮಾರ್ದು ಹೇಳು?
ಯಾಕೆ ಸೀರೆ ಉಟ್ಕೋಬೇಕಂದ್ರೆ ಮಕ್ಕಳಾದ್ರ ಅಷ್ಟನ ಸೀರೆ ಉಟ್ಕೊಳಕ್ಕೆ, ಅಲ್ಲಿ ತನ ನಾ ಹಿಂಗ ಅಡ್ಡಾಡಕ್ಕೆ.
ಹ್ಮ್,
ಮಕ್ಕಳು ಕೊಡು, ಏ ಅಪ್ಪ, ಮೊದಲು ಮಕ್ಕಳು ಕೊಡು, ಆಮೇಲೆ ಮಾತಾಡಕತ್ತಿ ಊರೆಲ್ಲ.
ಯಾರು
ಹೌದಿಲ್ಲ? ಮಕ್ಕಳು ಕೊಡ್ಲಾರ್ದ ಅಧಿಕಾರ ಮಾಡಂಗಿಲ್ಲ ಮೇಲೆ. ಆಮೇಲೆ ಎಲ್ಲ ಹೆಣ್ಮಕ್ಳು ಒಂದಾಗಿ ನಿನ್ ಕಚಲ್ ಕಚಲ್
ಅದಕ್ಕೆ ಹೇಳುದು ನಾ ಕೊಡ್ತೀನಿ ಅಂತ.
ಏನ್ ಕೊಡವ ಅವೇನ್ ಬಗಲಾಗಿರ ಮಾಯಣ್ಣ ಕಿತ್ತಿಂಗ್ ಕೊಡಾಕ
ಮಕ್ಕಳು ಎಲ್ಲ ಮೈನ ಕೆಳಗೆ ಕೊಡ್ತಾನ.
ಆ ಶಕ್ತಿ ಈಗ ನಿನ್ನಲ್ಲಿಲ್ಲ, ಹೋಗ್.
ನಿನ್ನಲ್ಲಿದೆ ಮನ್ ಮನೆಗೆ ಹಾಗೆ
ಶಕ್ತಿ ಇತ್ತ ಇತ್ತ ಎಲ್ಲ ಎಣ್ಣೆಯಲ್ಲಿ ಶಕ್ತಿ ಇತ್ತ, ನಿಂಗೇನು ಗೊತ್ತು?
ನಿಮ್ಮವನದು ಏನ್ ಹೇಳದ ಸ್ಟ್ರಿಂಗ್
ಎಣ್ಣೆ ಇತ್ತು
ಎಣ್ಣೆ ಎಲ್ಲ ಸ್ಟ್ರಿಂಗ್ ಇದು.
ಎಂತ ಅಲ್ಲ, ಎಳಗಿದ್ರಾಗಲ್ಲ ಎಣ್ಣೆ ಚಿಂಗ ಅಂತಿರೋದು
ಸ್ಟ್ರಿಂಗ್ ಕುಡಿಯೋದು
ಅದೇ ಡರ್ರ ಬುಲ್ಲ ಡರ್ರ ಬುಲ್ಲ ಚೇಂಜ್ ಮಾಡೋದು.
ಯಾವ
ಅದು ಪಿಂಕ್ ಕಲರ್ ಇರುತ್ತಲ್ಲ ಡ್ರಿಂಕ್ಸ್.
ಹೊಡ್ಕ
ಏ ಮಗ
ಇವಳು ನೋಡಿದ್ರೆ ಮಡ್ಕ ಒಂಟು ಆಟೋಡೆ ಹೊಡ್ಕ.
ಅದಲ್ಲಲೇ, ಚಸ್ಮಾ ತೆಗಿ ಕಣ್ ಕಾಣಲ್ಲ.
ಈಗ ಆಯ್ತು,
ಕಣ್ಣು ಮುಂದೆ
ಹಂಗ ಹಾಕೋ ಹಾಕೊಂಡ್ ದೂರ ನಿಲ್ಲ. ನೋಡ್ ಗಂಡ, ನನ್ ಸ್ವಚ್ಛ ಹೇಳ್ತಾನೆ, ನನಗ ಮಕ್ಕಳು ಬೇಕು. ನೀನು ಜಾತಕದ ದೋಷ ಐತಿ, ಅಲ್ಲೈತಿ ಇಲ್ಲೈತಿ ಅಂತ ಹೇಳಂಗಿಲ್ಲ.
ಈಗ ಆಗಂಗಿಲ್ಲ.
ಇಲ್ಲ ನಾನ್ ನಿನ್ನ ಮನೆಗ್ ಬರಂಗಿಲ್ಲ, ನಮ್ಮಪ್ಪ ನಮ್ಮವನ್ ಕರೆಸಿ ನೋಡೋಣ, ನಿನಗೆ ಡೈವರ್ಸ್ ಕೊಟ್ಟು ಹೊಂಟ ಬಿಡಕಿನ.
ಬೇಡ ಬೇಡ, ನೀ ಸದ್ಯ ಮಟ್ಟಿಗೆ ಎಲ್ಲಿ ಹೋಗ್ಬೇಡ.
ಎಲ್ಲಿ ಹೋಗ್ಬೇಡ.
ನಾಳೆ ಬೆಳಗಾಗ ಹೋಳಿ ಆಗೋ ತನಕ ನನ್ನ ಜೊತೆ ಇರು. ಆದ್ರೆ ಮಕ್ಕಳು ಮುಂದೊಂದು ಸಲ ಮಾಡ್ಕೊಳುವ.
ಮಕ್ಕಳು ಮುಂದಿನ ವರ್ಷ ಅಂದ್ರೆ ಈ ವರ್ಷ
ಸ್ವಲ್ಪ ನಮ್ಗೆ ರೆಸ್ಟ್ ಕೊಡಿ ಮಾರೈತಿ. ಎಲ್ಲೆಲ್ಲ ಅಂತ ಕುತ್ರಿ ಬಿಡೋದು ನಾವು,
ಮಕ್ಕಳು ಬೇಡ.
ನಮ್ಗೆ ಬೇಕು. ಅಲ್ಲಿ ತನಕ ನಾವು ಕೂತ್ರಿ ಎಲ್ಲೆಲ್ಲ ಅಂತ ಬಿಡೋದು ಸ್ವಲ್ಪ.
ನೋಡ್ರಿ ಎಂತ ಗಂಡ ನಾನು. ಏ ಯವ್ವ ನನ್ನ ಗಂಡ ಬೆರಕಿ ಬೆರಕಿ ಅಂದಾರ ಕೊಡ್ತಾನ ಒದಕಿ. ಏ ಯವ್ವ ನನ್ನ ಗಂಡ ಬೆರಕಿ ಬೆರಕಿ ಅಂದಾರ ಕೊಡ್ತಾನ ಒದಕಿ.
ಹೇಳಿದ ಮಾತೊಂದು ಕೇಳದಿದ್ದರೆ, ಹೇಳಿದ ಮಾತೊಂದು ಕೇಳದಿದ್ದರೆ ತರ್ತನ ಮೂಲೆನವರಿಗೆ. ಏ ಯವ್ವ ನನ್ನ ಗಂಡ ಬೆರಿಕೆ ಬೆರಿಕೆ ಅಂತಾರ ಕೊಡ್ತಾನವರಿಗೆ. ಗಂಡ,
ಓ
ನನ್ ಗೆಳತಿರೆಲ್ಲ ಮದುವೆಯಾಗಿ ನಾಲ್ಕು ನಾಲ್ಕು ಐದ್ ಐದ್ ಹಿಡ್ದಾರ. ಕಡೆಗೆ ನನಗೆ ಎರಡಾರ ಬೇಡ, ಒಂದರ ಬೇಡ, ಹೇಳ್ದ ಮೋಣ, ನಂಗೆ ಬೇಕು ಬೇಡ ಒಂದರ.
ಕೊಡುವ ಬಾಳ ದುಃಖ ಬಾಳ ದುಃಖ ಮಾಡ್ಬೇಡ,
ಇದ್ರ ಗಂಡ್ರಿ ನೀವೊಂದು ನಾ ಒಂದು.
ಬಾಳ ದುಃಖ ಮಾಡ್ಬೇಡ. ಡಮ್ಮು ಬಂದ್ಬಿಟ್ಟು ಚಾಲ್ತಾವ್ನೇವ, ನಾ ತಯಾರು ಮಾಡ್ಕೊಡ್ತೀನಿ. ಮುಂದ್ ಕುಡ್ಯ ಕೈ ಹಾಕ್ಬಿಡುವ ಅಂತ
ತಯಾರು ಮಾಡ್ಕೊಡ್ತೇನಕ್ಕದೇನು ಗಣಪ?
ಚೌಕಾಸ್ ಮಾಡ್ಕೊಂಡು ಕುಟ್ ಕುಟ್ಟಿ ಹಾಕಿದ್ರೆ ಐತಿ
ಮತ್ತೆ ನಮ್ಮ
ನಿಮ್ಮಪ್ಪನ ಹೆಸರದ ನೆನಪರಿದೆ. ಆ
ಸಮಾಧಾನ ಸಮಾಧಾನ.
ಗಡಪ್ ಗಡಪ್ ಮೋರ್ಯೋ.
ಬೆಳಗಾಂ ಏ ಗಣಪತಿ ಮೂರು ಎರಡು ಬೆಳಗಾವ್ ಮುಂಚೆ ದುಡ್ಡು ಕೊಡ್ಬೇಕು, ಎರಡು ಸಾವಿರ ಕಮ್ಮಿ ಕೊಟ್ಟಗೊಳ್ಳು ಅಂತ ಗಣಪತಿ.
ಏನಂದ್ರೆ ಇವನ್ ಕಳಿಸ್ರಿ, ಇವ ಬೇಡ
ಏ ಮೊದ್ಲು ಹೋಗು ಅವ್ರ ಸರ್ವಿಗೆ ಶಾಬ್ ಹಾಕ್ಬಿಡಿ.
ಹೋಗ.
ಬಾ ಸರಿ ಸಬ್
ಹ್ಮ್ ಏ
ಏ ಲೇ, ಮನೆ ಆಳಿನು ನನ್ ಮುಟ್ ಮಾತಾಡ್ತಿ.
ಏ ನಾ ಮುಟ್ತೆ ಬಾ.
ನಂಗೆ ಬಿಟ್ಕೊ ಮಾಡ್ತೀರಾ ನೀವು?
ಹಾ, ನೆನ್ಪಿಟ್ಕೊಂಡೆ ಅಂದ್ರೆ ನೀನ್ ಇಟ್ಕೊಂಡೆ ಮಾಡ್ಬೇಕು.
ಛೀ, ಎಂತ ಕಳ್ಳಕ್ಕಿ ನಂಗೆ ನಾಚಿಕೆ ಆಗ್ತಿದೋ ತಾತು.
ಹೋಗ ಹೋಗ, ಗಂಡ ಹೆಂಡತಿ ಏನೋ ಮಾತಾಡ್ತಿರ್ತೀವಿ, ಮನ್ಯಾಗ ಹೋಗಿ ಪಾಚ್ಕೋ ಹೋಗ.
ಏ
ಏಯ್,
I love you, I love you too. ಬಂಗಾರ ಅಂತ ಮಾತಾಡಿದೆ ನಾನು.
ಯಾರ
ಐನು ಲೋಕೇಶ.
ಏ
ನನ್ನ ಗಂಡನ ಬಗ್ಗೆ ಅವನಿಗೆ ಗೊತ್ತಿಲ್ಲ, ಅದಕ್ಕೆ ಮಾತಾಡ್ತಾನ ಅವನು.
ಐದು ಲೋಕೇಶ್ ಎಲ್ಲ ಅವ ನಮ್ ಕುಲ್ದೇವ್ರ.
ಗಂಡ, ನೀನ್ ಚಿಂತೆ ಮಾಡ್ಬೇಡ, ನಿನ್ ಬಗ್ಗೆ ಅವ್ರಿಗೆ ಗೊತ್ತಿಲ್ಲ, ಅದಕ್ಕೆ ಹಂಗ ಮಾತಾಡ್ತಾರ.
ನಾನು ಎಷ್ಟು ಮಟ್ಟಿಗೆ ಹೆಚ್ಚು ನಿಂಗೂ ಗೊತ್ತಿಲ್ಲ, ಅವ್ರಿಗೆ ಗೊತ್ತಿಲ್ಲ.
ಏ ನಂಗ್ ಗೊತ್ತು, ನನಗ್ ಗೊತ್ತು, ನನಗ್ ಗೊತ್ತು, ನೀನು ಸಾಧಕ್ ಹೋಗಿಲ್ಲ ಅಂತ ನಂಗ್ ಗೊತ್ತು.
ಹ್ಮ್ ಹ್ಮ್ ಜೂನಿಯರ್. ಹ್ಮ್ ಈಗ ಇವ್ ಹೋದ್ರೆ ನಾವು ಬೈ ಬೇಗ ಹೊಡ್ಕೊಳ್ಬಾ, ನಂಗೆ ಟೈಮ್ ಆಯ್ತಿದ್ದು. ಹ್ಮ್ ಅವ ಬಡ್ಡಿ ಮಗ ಹಿಟ್ ಪಂಚರ್ ಹಾಕುವ ಹಾಕಿವ.
ಹಂಗ
ನೀವು ಹೊರಗೆ ಹೋದ್ರೆ ನಿಂಗೆ ಒಳ್ಳೆ ಬಂದು ಕುಯ್ಸ್ಕೊ ಹೊಡಿತೀಗವ.
ನೀ ಹೋಗಪ್ಪಿ, ನಮ್ಮಿಬ್ಬರದ್ದು ಏನೇನ ಇರ್ತೈತಿ. ಗಂಡ, ನಾವಿಬ್ರು ಡುಯೆಟ್ ಹಾಡೋಣ.
ಕುಯಟ್ ಹಾಕಿದ್ರೆ ಇದ್ಯಾವುದು ಕುಯಟ್?
ಅದ್ ಕಳ್ಸೋಣ ಅದನ್ನ, ಅದ್ ಬೇಡ ಅದ. ಆ
ಹಂಗ್ ಮಾಡ್ಬೇಡ್ರು, ಏ ಹಂಗ್ ಮಾಡ್ಬೇಡ್ರು, ಹೊಸ್ದಾಗ್ ಮಜಾ ಆಗಿ ಏನಾರು ಮಾಡಕ್ ಕೊಡ್ರ ಬಾ.
ಬಾರ, ನಾವ್ ಇದ ಖುಷಿ ಡ್ಯಾನ್ಸ್ ಮಾಡ. ಅವ ಏನ್ ಮಾಡ್ತಾನ ಬಾ. ನಾವು
ಏನ್ ಮಾಡ್ತಾರೆ ನೋಡ್ಬಿಡು.
ಯಾಕ ನಗಾಕತ್ತಿ
ನಮ್ದು ಅವ್ರಿಗೆ ಒಂದ್ಸಲ ಲಚುಂಬಕ ಚೆಕ್ ಮಾಡ್ಬೇಕಾಗ್ತದೆ.
ಹಂಗ
ಹ್ಮ್ ಇಲ್ಲಾಂದ್ರೆ ನಮ್ಮ ಹಾಡ್ತಾ ಆಡುವುದಿಲ್ಲ.
ನೋಡ್ತಾರ ಇದ ಕಣ್ಣಿಲ್ಲ ನೋಡ್ರಿ, ಹದಿನೈದು ಮಕ್ಕಳ ತಾಯಿ ಅಕ್ಕಿನ್ನ.
ಹ್ಮ್ ಬಾಲೋಡ ಚಲಿ ಇವಳು ಒಬ್ಳು ಎದುರಿಗೆ ಬರ್ತಾಗ್ತದೆ.
ನಾನು ಬರ್ತೆ.
ಎದಕ್?